ನಮಸ್ತೆ ಎಲ್ಲರಿಗೂ. ಇನ್ನು ಇವತ್ತಿನ ವಿಡಿಯೋ ಬಂದು ನವರಾತ್ರಿ ಮೂರನೇ ದಿನದ ವಿಡಿಯೋ ಆಗಿರುತ್ತೆ, ಬ್ಲಾಗ್ ಆಗಿರುತ್ತೆ, ಸಾರಿ. ಇವತ್ತು ಬಂದು ನಾವು ಚಂದ್ರಘಂಟ ತಾಯಿನ ಪೂಜಿಸ್ತೀವಿ. ಇನ್ನು ಇವತ್ತಿನ ಬಣ್ಣ ಬಂದು ಬ್ಲೂ ಆಗಿರುತ್ತೆ. ಬ್ಲೂ ಅಂತ ಹೇಳಿದ್ರೆ light blue, dark blue, Rama blue ಮತ್ತು navy blue, royal blue, light blue, ಆಕಾಶ ಬ್ಲೂ, ಈ ರೀತಿಯಾಗಿ ಎಷ್ಟು ಬ್ಲೂ ಶೇಡಲ್ಲಿ ಎಷ್ಟು ಬಣ್ಣಗಳಿರುತ್ತಲ್ವ. ಸೊ ಒಂದು ಕಲರು, ಬಟ್ ಆ ಕಲರಲ್ಲಿ ಎಷ್ಟು ಶೇಡ್ಸ್ ಇರುತ್ತೆ ಅಂತ ಹೇಳಿದ್ರೆ, ಬ್ಲೂ ಅಂತ ಹೇಳಿದ್ರೆ ಬ್ಲೂ ಕಲರನ್ನೇ ವೇರ್ ಮಾಡಬೇಕು ಅಂತ ಏನಿಲ್ಲ. ಯಾವ ಕಲರ್ ಆದ್ರೂ ಲೈಟು ಡಾರ್ಕು ಈ ರೀತಿ ಶೇಡ್ಸಲ್ಲಿ ನಾವು ವೇರ್ ಮಾಡ್ಬೋದು. ಬಟ್ ನನ್ನ ಹತ್ರ ಸ್ವಲ್ಪ ಲೈಟ್ ಕಲರ್ಸು, ರಾಯಲ್ ಬ್ಲೂ ಎಲ್ಲ ಬಂದು ರೇಷ್ಮೆ ಸೀರೆ ಇದೆ ನನ್ನ ಹತ್ರ. ಬಟ್ ಮಾಮೂಲಿ ಸ್ಯಾರೀಸಲ್ಲೆಲ್ಲ ನನಗೆ navy blue sorry blue colour ಇರಲಿಲ್ಲ, ಸಿಂಪಲ್ಲಾಗಿ ಯಾವುದು ಇರೋದು ಇರಲಿಲ್ಲ. ಸೊ ಅದಕ್ಕೆ ನಾನು ಈ ಸ್ಯಾರಿನ ವೇರ್ ಮಾಡಿದ್ದೀನಿ. ಪಿಂಕ್ ಕಲರ್ ಪಲ್ಲು ಮತ್ತು ಬ್ಲೌಸ್ ಬರುತ್ತೆ. ಸ್ಯಾರಿ ಪೂರ್ತಿ ನೆವಿ ಕ್ಲ ಕ ನೆವಿ ಬ್ಲೂ ಕಲರ್ ಬರುತ್ತೆ. ಸೊ ಇವತ್ತಿನ ದಿನ ಬಂದು ಆಗಲೇ ಹೇಳ್ದಂಗೆ ಚಂದ್ರಘಂಟ ತಾಯಿನ ಪೂಜಿಸ್ತೀವಿ. ಇವತ್ತು ಬಂದು ಮೂರನೇ ದಿನ ಅಲ್ವಾ, ಸೊ ಅದಕ್ಕೆ ಎರಡು ದಿನ ಆಯ್ತಲ್ವ, ಹೂವು ಎಲ್ಲ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದರಿಂದ ಹೂವು ಎಲ್ಲ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ಚೇಂಜ್ ಮಾಡ್ತಾಯಿದ್ದೆ. ಒಂಬತ್ತು ದಿನಗಳ ಕಾಲ ನಾವು ದೀಪನ ಹಾರ್ದಂಗೆ ನೋಡ್ಕೋಬೇಕು. ಇದು ಒಂದು ಟಾಸ್ಕ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ತುಂಬ ಖುಷಿಯಿಂದ ಮಾಡ್ತಾಯಿದ್ದೀನಿ ನಾನು ಈ ಪೂಜೆನ. ತುಂಬ ಖುಷಿ ಕೊಡ್ತಿದೆ ನನಗೆ. ನೋಡೋರು ಏನಂತಾರೋ ಗೊತ್ತಿಲ್ಲ, ಮಾಡೋಕ್ಕೆ ಕೆಲಸವಿಲ್ಲದೆ ಮಾಡ್ತಾವಳೇನೋ ಇವೆಲ್ಲ ಅಂತ. ನಿಜವಾಗ್ಲೂ ಇಲ್ಲ, ತುಂಬ ಖುಷಿ ಕೊಡ್ತಿದೆ ನನಗೆ. ಸೊ ಅದರಿಂದ ನಾನು ಈ ಪೂಜೆನ ಮಾಡ್ತಾಯಿದ್ದೀನಿ. ಇದು ಒಂದು ಹೆಣ್ಮಕ್ಳಿಗೆ ವ್ರತ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಟೈಮಲ್ಲಿ ಒಂಬತ್ತು ದಿನಗಳ ಕಾಲ ಸ್ಯಾರಿ ವೇರ್ ಮಾಡಿ ನಾವು ಇರಬೇಕು ಅಂತ ಹೇಳಿದ್ರೆ, ಸ್ಯಾರಿಲೇ ಇರಬೇಕು ಅಂತ ಏನು ರೂಲ್ಸ್ ಇಲ್ಲ. ಬಟ್ ಡ್ರೆಸ್ ಹಾಕ್ಕೊಂಡು ಡ್ರೆಸ್ಸಲ್ಲಿ ಅಂತ ಅಂದರೆ ಎಲ್ಲ ಕಲರು ಇರುತ್ತೆ. ಸ್ಯಾರಿ ಕ್ರೇಜ್ ಇರೋರು, ಸ್ಯಾರಿನ ತುಂಬ ಇಷ್ಟಪಡೋರ ಹತ್ರ ಕೂಡ ಎಲ್ಲ ಥರ ಕಲರ್ಸು ಕೂಡ ಅವೈಲೇಬಲ್ ಇದ್ದೇ ಇರುತ್ತೆ. ಸೊ ಅದರಲ್ಲೂ ನನಗಂತೂ ಡ್ರೆಸ್ಗಳ ಕಲೆಕ್ಷನ್ಸ್ಗಿಂತ ಹೆಚ್ಚಾಗಿ ಸೀರೆಗಳೇ ನನ್ನ ಹತ್ರ ಜಾಸ್ತಿ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಾನು ಸ್ವಲ್ಪ ಸೀರೆ ಪ್ರಿಯೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಸ್ಯಾರಿ ಹುಚ್ಚು ಸಿಕ್ಕಾಬಟ್ಟೆ ನನಗೆ. ಅದರಲ್ಲೂ ಈ ಹಬ್ಬ ಹುಣ್ಣಿಮೆ ಊರಿಗೆ ಹೋಗಬೇಕು ಅಂತ ಹೇಳಿದ್ರೆ ನಾನು ಜಾಸ್ತಿ ಸ್ಯಾರಿನೇ ವೇರ್ ಮಾಡೋದು. ಈಗ ಯಜಮಾನ್ರು ಗಾಡಿ ತಗೊಂಡಿರೋದೊಂದು ಕಾರಣಕ್ಕೋಸ್ಕರ ಸೈಡಲ್ಲಿ ಕುತ್ಕೊಳ್ಳೋದಕ್ಕೆ ಆಗಲ್ಲ, ಲಾಂಗ್ ಹೋಗ್ತೀವಲ್ವ, ಎರಡು ಕಡೆಯೂ ಕುತ್ಕೋಬೇಕು ಅಂತ ಹೇಳ್ಬಿಟ್ಟು ಅಷ್ಟೇ ಡ್ರೆಸ್ಸು ವೇರ್ ಮಾಡೋದು. ಇಲ್ಲಾಂದರೆ ಮಿಕ್ಕಿದಾಗೆಲ್ಲ ನಾನು ಜಾಸ್ತಿ ಸ್ಯಾರಿನೇ ವೇರ್ ಮಾಡೋದು ಅಂತಲೇ ಹೇಳ್ಬೋದು. ಈಗಳಿಗಂತ ಈಗ ಸದ್ಯಕ್ಕೆ ಈ ಹಬ್ಬಗಳಲ್ಲಿ ಸ್ಯಾರಿ ಈ ಒಂಬತ್ತು ದಿನಗಳ ಕಾಲ ಸ್ಯಾರಿ ವೇರ್ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಅಂದರೆ, ಆವತ್ತಿನ ದಿನ ಎಲ್ಲ ಸ್ಯಾರಿಲೇ ಇರಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಹೆಣ್ಮಕ್ಳಿಗೆ ಸ್ಯಾರಿ ಹಬ್ಬ ಅಂತಲೇ ಹೇಳ್ಬೋದು. ಸುಮಾರು ದಿನಗಳ ಕಾಲ ವೇರ್ ಮಾಡ್ದೇ ಇಟ್ಬಿಟ್ಟಿರ್ತಿ ಇಟ್ಬಿಟ್ಟಿರ್ತಾರೆ ಸುಮಾರು ಜನ, ವೇರೇ ಮಾಡೋದಿಲ್ಲ, ತೆಗಿಯೋದು ಇಡೋದು ತೆಗಿಯೋದು ಇಡೋದು. ಅಂಥವ್ರಿಗಂತೂ ಇವಾಗ ನಿಜವಾಗ್ಲೂ ಸ್ಯಾರೀಸ್ನ ಯೂಸ್ ಮಾಡ್ಕೊಳ್ಳೋ ಟೈಮು ಅಂತಲೇ ಹೇಳ್ಬೋದು ಈ ಟೈಮ್ನ. ಆ ರೀತಿಯಾಗಿ ಒಂದೊಂದು ದಿನಕ್ಕೂ ಒಂದೊಂದು ಥರ ಕಲರು. ನಾನು ಸಂಜೆ ಬೆಳಗ್ಗೆನೂ ಪೂಜೆ ಮಾಡಿ ಮುಗಿಸಿ ಮತ್ತು ಸಂಜೆನೂ ಕೂಡ ನಾನು ಪೂಜೆ ಮಾಡ್ತೀನಲ್ವ, ಸೊ ಅಲ್ಲಿ ತನಕ ನಾನು ಸ್ಯಾರಿನ ಚೇಂಜ್ ಮಾಡೋದಿಲ್ಲ. ಏನಕ್ಕಂತ ಹೇಳಿದ್ರೆ, ನಾ ಸಂಜೆ ಏನಕ್ಕೆ ನೈಟಿಲಿ ಇಲ್ಲ ಡ್ರೆಸ್ಸಲ್ಲಿ ಪೂಜೆ ಮಾಡೋದು, ಹಾಗೆ ಇದ್ಬಿಡೋಣ ಅಂತ ಹಾಗೆ ಇದ್ಬಿಡ್ತೀನಿ ಅಷ್ಟೇನೆ. ನೀವು ಕೇಳ್ಬೋದು ಹೆಂಗೆ ಮೇಂಟೈನ್ ಮಾಡ್ತೀರಾ, ಆಗುತ್ತಾ ನಿಮ್ಮ ಕೈಯಲ್ಲಿ ಅಂತ ನೀವು ಕೇಳ್ಬೋದು. ಹೌದು, ಆಗುತ್ತೆ. ನನಗೆ ಸ್ಯಾರಿ ಅಂದರೆ ಮೊದಲೇ ಹುಚ್ಚು ಜಾಸ್ತಿ, ಅದರಲ್ಲೂ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ, ಬಟ್ ಆದರೂ ಪರವಾಗಿಲ್ಲ. ಏನು ಮಾಡೋದಕ್ಕಾಗುತ್ತೆ, ಡೈಲಿ ಏನು ಯಾವಾಗಲೂ ಉಟ್ಕೊಂಡೇ ಇರ್ತೀವ, ಇದು ಒಂಬತ್ತು ದಿನ ಅಲ್ವಾ, ಪ್ರೀತಿಯಿಂದ ಉಟ್ಟರೆ ಎಲ್ಲ ಖುಷಿ ಕೊಟ್ಟೇ ಕೊಡುತ್ತೆ. ಅದರಲ್ಲೂ ನನಗೆ ಸ್ಯಾರಿ ಅಂದರೆ ತುಂಬ ಇಷ್ಟ ಆಗಿರೋದ್ರಿಂದ ನನಗೇನು ಪ್ರಾಬ್ಲಮ್ ಆಗೋಲ್ಲ, ಕಂಫರ್ಟಬಲಾಗೇ ಇರ್ತೀನಿ, ಕಂಫರ್ಟಬಲಾಗೇ ಕೆಲಸ ಮಾಡ್ತೀನಿ ಅಂತಲೇ ಹೇಳ್ಬೋದು. ಅಡುಗೆ ಕೆಲಸ ಆಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಬಟ್ಟೆ ಒಗೆಯೋದಾಗಿರ್ಬೋದು, ಪ್ರತಿಯೊಂದು ಕೆಲಸಗಳನ್ನು ಕೂಡ ನಾನು ಸ್ಯಾರಿ ವೇರ್ ಮಾಡೇ ನಾನು ಮಾಡ್ತೀನಿ. ಸಂಜೆ ನಾನು ಏಳು ಗಂಟೆ ಎಂಟು ಗಂಟೆ ಮೇಲೇ ನಾನು ಸ್ಯಾರಿನ ಚೇಂಜ್ ಮಾಡೋದು, ದೀಪ ಎಲ್ಲ ಹಚ್ಚಾದ ಮೇಲೆ. ಇನ್ನು ಇವತ್ತಿನ ದಿನ ಬಂದು ನಾನು ಏನೂ ಕೂಡ ಮಾಡೋದಕ್ಕಾಗಿಲ್ಲ. ಇವತ್ತು ಕೂಡ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಇವತ್ತು ಸ್ವಲ್ಪ ಏನು ದಿನ ಬ್ಯುಸಿ ಆಗೋದೇ ಆಯಿತು. ಆ ಈ ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ನಾನು ಇದನ್ನು ಮಾಡಬೇಕು ಅಂತ ಹಠ ಹಿಡಿದು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನೇನು ಇವತ್ತು ನೈವೇದ್ಯಕ್ಕೆ ಮಾಡೋದಕ್ಕಾಗಲಿಲ್ಲ, ಟೈಮ್ ಹಿಡಿಯುತ್ತಲ್ವ, ಸೊ ಅದಕ್ಕೆ ಏನು ನೈವೇದ್ಯಕ್ಕೆ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಹಾಲನ್ನ ತರಿಸ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕಿ ಹಾಲನ್ನ ಕಾಯಿಸಿ ದೇವ್ರ ಹತ್ರ ಇಟ್ಟು ಪೂಜೆನ ಮಾಡಿಕೊಂಡೆ. ಇವತ್ತು ಏನೋ ಒಂಥರ ನೆಮ್ಮದಿ ಸಿಕ್ತು ಅಂತಲೇ ಹೇಳ್ಬೋದು. ತುಂಬ ಖುಷಿ ಕೊಡುತ್ತೆ ನನಗೆ. ಆಮೇಲೆ ಸ್ವಲ್ಪ ಬಟ್ಟೆಗಳು ಅದು ಇದು ಎಲ್ಲ ಇತ್ತು, ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮಿಷಿನ್ಗೆ ಹಾಕ್ಕೊಂಡೆ ಬಟ್ಟೆಗಳನ್ನೆಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಮನೇಲಿ ಅದು ಏನು ಅಂತ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ಬಟ್ಟೆ ಮಾತ್ರ ಬೀಳ್ತಾನೆ ಇರುತ್ತೆ. Daily at any cost daily ಒಗಿಲೇಬೇಕೇನೋ ಮನ್ಸು ಮಾಡಿದ್ರೆ ನಾವು ಮನ್ಸು ಮಾಡಲ್ಲ. ಸೊ ಅದರಿಂದ ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ಬಟ್ಟೆಗಳನ್ನ ನಾನು ವಾಶ್ ಮಾಡ್ಕೊತೀನಿ. ಇವತ್ತು ಕೂಡ ವಾಶ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಟ್ಟೆಗಳ ಕೆಲಸ ಎಲ್ಲ ಮುಗಿಸ್ಕೊಂಡೆ, ನೆಮ್ಮದಿಯಾಗಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದಾಯಿತು ಇವತ್ತು. ಮತ್ತು ನೀವು ಯಾರಾದರೂ ಇನ್ನೂ ಒಂದು ಪ್ರಶ್ನೆನ ಕೇಳೋಕ್ಕಿಂತ ಮುಂಚೆಲೇ ನಾನೇ ಹೇಳ್ಬಿಡ್ತೀನಿ, ಒಂಬತ್ತು ದಿನಗಳ ಕಾಲ ನಾನ್ ವೆಜ್ ಮನೇಲೂ ಕೂಡ ಮಾಡೋದಿಲ್ಲ, ನಾವು ಕೂಡ ತಿನ್ನೋ ಹಾಗೆ ಇಲ್ಲ. ಒಂಬತ್ತು ದಿನ ಕಳೆದ ಮೇಲೆ ಬೇಕಿದ್ದರೆ ತಿನ್ಬೋದು, ನಾನ್ ವೆಜ್ ಮನೇಲೂ ಕೂಡ ಮಾಡಬೇಡಿ.
ನಮಸ್ತೆ ಎಲ್ಲರಿಗೂ. ಇವತ್ತಿನ ದಿನ ಬಂದು ನವರಾತ್ರಿ ಮೂರನೇ ದಿನ ಆಗಿರುತ್ತೆ. ಇವತ್ತು ಬಂದು ಬಣ್ಣ ಬಂದು ನೀಲಿ ಬಣ್ಣ ಆಗಿರುತ್ತೆ. ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಇವತ್ತಿನ ದಿನ ಮಾತ್ರ ತುಂಬ ಚೆನ್ನಾಗಿ ನೆಮ್ಮದಿಯಾಗಿ ಪೂಜೆ ಮಾಡಿದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ನಾನು ಏನು ಹೇಳಬೇಕು ಅಂತ ಹೇಳಿದ್ರೆ, ಯಾವತ್ತೂ ಇಲ್ಲ, ಯಾವ ವರ್ಷವೂ ಇಲ್ಲ, ನನಗೆ ನಾನು ಹುಟ್ಟಿ ಇವಾಗ ಮೂವತ್ತು ವರ್ಷನೇ ಆಯಿತು. ನನಗೆ ಬುದ್ಧಿ ಬಂದು ಒಂದು ಹದಿನೈದು ವರ್ಷನೇ ಆಯಿತು ಅಂತಲೇ ಇಟ್ಕೊಳ್ಳೋಣ. ಫಿಫ್ಟೀನ್ ತೆಗೆದ್ಬಿಡೋಣ, ಫಿಫ್ಟೀನ್ ಲೆಕ್ಕ ಇಟ್ಕೊಳ್ಳೋಣ. ಹದಿನೈದು ವರ್ಷದಿಂದ ಇರ್ಬೋದು ನಾನು ಯಾವತ್ತೂ ಆ ವ್ರತ ಮಾಡಬೇಕು, ಈ ವ್ರತ ಮಾಡಬೇಕು, ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡವಳೇ ಅಲ್ಲ. ಮನ್ಸಿಗೆ ನೆಮ್ಮದಿ ಇತ್ತಾ ಅವತ್ತು ದೀಪ ಹಚ್ಚಿ ನೆಮ್ಮದಿಯಾಗಿ ಮನ್ಸ್ಫೂರ್ತಿಯಾಗಿ ಪೂಜೆ ಮಾಡ್ತೀನಿ. ಮನ್ಸಿಗೆ ನೆಮ್ಮದಿನೇ ಸಿಕ್ಕಿಲ್ವಾ ನನಗೆ, ಪೂಜೆನೇ ಮಾಡಲ್ಲ, ದೇವ್ರ ಮನೆ ಹತ್ರನೂ ಕೂಡ ಹೋಗಲ್ಲ. ಆ ರೀತಿಯಾಗಿ ನಂದು ಒಂದು ಬುದ್ಧಿ ಅಂತಲೇ ಹೇಳ್ಬೋದು. ಬಟ್ ಈಗ ಏನಕ್ಕೆ ಅಂತ ಗೊತ್ತಿಲ್ಲ, ತುಂಬ ಒಂಥರ ಮಾಡಬೇಕು ಮಾಡಬೇಕು ನವರಾತ್ರಿ ಮಾಡಬೇಕು. ಇನ್ನೊಂದು ಏನಂದರೆ, ನಾವು ಏನಾದರೂ ತಿಳ್ಕೊಂಡಿದ್ರೆ ಮಾತ್ರ ಅದ್ರದ್ದು ಪೂರ್ತಿ ಇನ್ಫಾರ್ಮೇಷನ್ನ ಕೊಡಬೇಕಾಗತ್ತೆ. ಸೊ ಅದಕ್ಕೇನೆ ನಾನು ಮುಂಚೆಲೇ ಹೇಗೆ ಮಾಡೋದು, ಹೇಗೆ ಏನು ಎತ್ತು ಅಂತ ಹೇಳ್ಬಿಟ್ಟು ಪೂರ್ತಿ ಯಾವುದೇ ರೀತಿ ಡೀಟೇಲ್ಸ್ನ ನಾನು ಕೊಟ್ಟಿಲ್ಲ. ಏನಕ್ಕಂದರೆ ನಾನು ತಿಳ್ಕೊಂಡಿರೋದೇ ಅರ್ಧ ಬರ್ಧ ಮತ್ತು ಇನ್ನೇನು ಅಂತ ಹೇಳ್ಬಿಟ್ಟು ಅಷ್ಟೇನೆ. ನೆಕ್ಸ್ಟ್ ಇಯರ್ಗೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ನವರಾತ್ರಿ ಸ್ಟಾರ್ಟ್ ಆಗೋದಕ್ಕೂ ಮುಂಚೆನೇ ಅದ್ರದ್ದು ಪೂಜೆ ಹೇಗೆ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ ರೀತಿ ಅಂತ ಎಲ್ಲ ಡೀಟೇಲಾಗಿ ನಾನು ಮುಂಚೆಲೇ ಹೇಳ್ತೀನಿ. ಬಟ್ ಈ ಸಲ ನಾನು ಮಾಡ್ತೀನಿ ಅಂತಲೇ ಅಂದ್ಕೊಂಡಿರಲಿಲ್ಲ ನಿಜವಾಗ್ಲೂ. ಇನ್ನೇನು ನಂದು ಎರಡು ದಿನ ಇದೆ ನವರಾತ್ರಿ ಸ್ಟಾರ್ಟ್ ಆಗೋದಕ್ಕೆ, ಮಾಲೆ ಅಮಾವಾಸ್ಯೆ ನಾಳೆ ಅನ್ನೋದಕ್ಕಿಂತ ಹಿಂದಿನ ದಿನನೇ ತಗೊಂಬಂದಿದ್ದು ದೇವ್ರ ಮನೆನ. ಸುಮಾರು ದಿನಗಳಿಂದ ಅನ್ಕೊತಾನೆ ಇದ್ದೆ, ಮೇಲೆ ಕೆಳಗಡೆ ಹತ್ತು ಇಳಿದು ಮಾಡೋಕ್ಕಾಗಲ್ಲ, ಒಂದು ದೇವ್ರ ಮನೆ ತರಬೇಕು, ಕೂತು ನೆಮ್ಮದಿಯಾಗಿ ಪೂಜೆ ಮಾಡಬೇಕು ಅಂತ ಸುಮಾರು ವರ್ಷಗಳಿಂದ ಅನ್ಕೊತಾನೆ ಇದ್ದೆ. ಬಟ್ ಅದು ಆಗ್ತಾನೆ ಇರಲಿಲ್ಲ. ಈಗ ಫೈನಲ್ ಆಗಿ ಆಯಿತು. ಮತ್ತೆ ಈಗ ರೀಸೆಂಟಾಗಿ ಅದು ಮತ್ತೆ ತರಬೇಕು ಅಂತ ಅಂದ್ಕೊಂಡಿದ್ದು. ಅದರಲ್ಲಂತೂ ಈಗ ನವರಾತ್ರಿ ಸ್ಟಾರ್ಟ್ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ತರಬೇಕು ಅಂತ ನನ್ನ ಆಸೆ ಇತ್ತು. ಕರೆಕ್ಟಾಗಿ ನರ ನವರಾತ್ರಿ ಫಸ್ಟ್ ಡೇನೇ ಎಲ್ಲ ಒರೆಸಿ ಇಟ್ಟು ಪೂಜೆ ಮಾಡೋಂಗೆ ಆಯಿತು. ತುಂಬ ಖುಷಿ ಆಯಿತು ನನಗೆ. ಕೂತು ನೆಮ್ಮದಿಯಾಗಿ ಪೂಜೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಅವತ್ತಿನ ದಿನ. ಇನ್ನೊಂದು ಏನಂದರೆ, ಏನಕ್ಕೆ ನನ್ನ ಮನ್ಸಿಗೆ ಗೊತ್ತು ಇದು ಅಂತಲೂ ನನಗೆ ಗೊತ್ತಿಲ್ಲ. ನಾನು ಯಾವತ್ತೂ ದೇವ್ರ ಪೂಜೆ ಮಾಡಬೇಕು, ನಿಜವಾಗ್ಲೂ ನಾನು ಒಂದು ಮಾತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು. ನಾನು ತಿಂಗಳಾದರೂ ಕೂಡ ದೇವ್ರ ಮನೆಗೆ ಹೋಗ್ತಾನೆ ಇರಲಿಲ್ಲ, ದೀಪ ಹಚ್ತಾ ಇರಲಿಲ್ಲ. ಒಂದು ಪೂಜೆ ಮಾಡಬೇಕು, ನೈವೇದ್ಯ ಇಡಬೇಕು, ಹೂವು ತರಬೇಕು, ಕಡ್ಡಿ ಹಚ್ಬೇಕು ಅಂತ ನಾನು ಯಾವತ್ತೂ ಅಂದ್ಕೊಂಡವಳೆ ಅಲ್ಲ. ನನಗೆ ಇಂಟ್ರೆಸ್ಟೇ ಇರಲಿಲ್ಲ ನನಗೆ ದೇವ್ರ ಮನೆಗೆ ಹೋಗೋದಕ್ಕೆ. ಯಾವತ್ತೋ ತಿಂಗ್ಳಿಗೋ, ಆರು ತಿಂಗ್ಳಿಗೋ, ಮೂರು ತಿಂಗ್ಳಿಗೋ ಯಾವುದಾದ್ರೂ ಗೌರಿ ಹಬ್ಬ, ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಯುಗಾದಿ, ಶಿವರಾತ್ರಿ, ಸಂಕ್ರಾಂತಿ, ದೀಪಾವಳಿ, ದಸರಾ, ಈ ಥರ ಟೈಮ್ಗಳಿಗಷ್ಟೇ ನಾನು ದೀಪ ಹಚ್ತಿದ್ದು. ನಿಜವಾಗ್ಲೂ ನನಗೆ ನಾಚಿಕೆ ಅನಿಸುತ್ತೆ. ಏನಕ್ಕಂದರೆ ಒಂದು ಹೆಣ್ಮಗಳಾಗಿ ಮನೇಲಿ ನಾನು ಎಲ್ಲ ಕೆಲಸ ಮಾಡ್ತಿದ್ದೆ, ಮನೆ ನೀಟಾಗಿ ಇಡ್ತಿದ್ದೆ, ಕುಕ್ಕಿಂಗು ಮಾಡ್ತಿದ್ದೆ, ಎಲ್ಲ ಚೆನ್ನಾಗಿ ಮಾಡ್ತೀನಿ, ಎಲ್ಲ ನೀಟಾಗಿ ಇಟ್ಕೊಡ್ತೀನಿ. ನನಗೆ ಬರಲ್ಲ ಅಂತ ಅಲ್ಲ, ಪ್ರತಿಯೊಂದು ಮಾಡ್ತೀನಿ. ನನ್ನ ಒಂದು ಏನು ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ನೆಮ್ಮದಿಯಾಗಿ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಮನಸ್ಸು ಫ್ರೀಯಾಗಿರಬೇಕು. ಮನ್ಸು ಇಲ್ದಿರೋ ಮನಸ್ಸಲ್ಲಿ ಪೂಜೆ ಮಾಡೋಕ್ಕೆ ಹೋದರೆ ಅದು ಸಲ್ಲಲ್ಲ ಅನ್ನೋದೊಂದು ನನ್ನದೊಂದು ಅನುಭವ. ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂತ ಅಲ್ಲ, ನಾನು ಹುಟ್ಟಿದಾಗಿಂದ ಇಷ್ಟುದ್ದ ಇದ್ದಾಗಿಂದನೂ ಇವತ್ತು ಇಷ್ಟುದ್ದ ಆಗೋ ತನಕನೂ ನಾನು ಅವ್ರ ಮೇಲೆ ನಂಬಿಕೆ ಇಟ್ಟೇ ಬಂದಿರೋದು. ನಂಬಿಕೆ ಇಲ್ಲ ಅಂತ ಮಾತ್ರ ನಾನು ಹೇಳಕ್ ಹೋಗಲ್ಲ, ನೂರಕ್ಕೆ ನೂರು ಅದು ಸುಳ್ಳು. ನಾನಂತೂ ಅದರಲ್ಲಂತೂ ನಾನು ಭಜರಂಗಿ ಭಕ್ತೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಹನುಮಂತರಾಯನ ಅಷ್ಟು ನಂಬಿದ್ದೀನಿ. ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಯರು ಕೂಡ ಒಬ್ರು ಆಗಿದ್ದಾರೆ ಅದರಲ್ಲಿ. ಅಷ್ಟು ಅಷ್ಟೇ. ಅದನ್ನ ಇತ್ತೀಚಿನ ದಿನಗಳಲ್ಲಿ ನಾನು ಪೂಜೆ ಪುನಸ್ಕಾರ ಅಂತ ಸ್ವಲ್ಪ ಜಾಸ್ತಿ ಮಾಡ್ತಿರೋದು. ನಾನು ಮುಂಚೆ ಎಲ್ಲ ಅಷ್ಟೆಲ್ಲ ಮಾಡ್ತಾನೆ ಇರಲಿಲ್ಲ. ನನ್ ನನ್ಗೇನು ಅಂತ ಅಂದರೆ ಮನಸ್ಸು ಪ್ಯೂರ್ ಆಗಿರಬೇಕು, ಸಮಾಧಾನ ಇರಬೇಕು, ನೆಮ್ಮದಿ ಇರಬೇಕು. ಮನಸ್ಸಲ್ಲಿ ಕಸಿ ಬಿಸಿ ಕಸಿ ಬಿಸಿ ಇಟ್ಕೊಂಡು ಪೂಜೆ ಮಾಡಬಾರ್ದು ಅನ್ನೋದೊಂದು ನಂದ ಅದೊಂದು ಮಾತಷ್ಟೇನೆ. ಅದು ಬಿಟ್ಟರೆ ಪೂಜೆ ಮಾಡಬಾರ್ದು ಅಂತ ಏನಿಲ್ಲ. ಸೊ ಇಷ್ಟೇ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ದೇವ್ರ ಮೇಲೆ ಸ್ವಲ್ಪ ಭಕ್ತಿನೂ ಭಕ್ತಿ ಇದ್ದೇ ಇರುತ್ತೆ, ಇನ್ನೂ ಒಂದು ಇಡೀ ಪ್ರೀತಿ ಜಾಸ್ತಿ ಆಗಿದೆ ದೇವ್ರ ಮೇಲೆ. ಮತ್ತು ಪೂಜೆಗಳನ್ನು ಈ ಥರ ಮಾಡಬೇಕು, ಇದನ್ನ ಮಾಡಬೇಕು, ಇದನ್ನ ಮಾಡಬೇಕು ಅನ್ನೋದೊಂದು ಆಸೆನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಬರ್ತಿದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಏನಕ್ಕೆ ಅಂತ ಅಂದರೆ ನಾವು ದೇವ್ರಿಗಿಂತ ಹೆಚ್ಚಾಗಿ ಮನುಷ್ಯರನ್ನ ನಂಬಿರ್ತೀವಿ. ಅದು ಮನುಷ್ಯರು ಮಾಡ್ತಿರೋದು ಯಾವುದು ಸರಿ ಕಾಣ್ತಾ ಇಲ್ಲ ಅಂತ ಅಂದಾಗ ದೇವ್ರನ್ನ ತಾನೇ ನಂಬಬೇಕು. ನಿಜ ನನ್ನ ಒಂದು ಅನುಭವದ ಮಾತು ಹೇಳ್ತೀನಿ, ನಿಜವಾಗ್ಲೂ ಮನುಷ್ಯರನ್ನ ಯಾರನ್ನೂ ನಂಬಕ್ ಹೋಗ್ಬಿಡಿ. ಇಲ್ಲಿ ಜೊತೆಲೇ ಸ್ಪಾಟಲ್ಲೇ ನಿಂತಿರೋರ್ನು ಕೂಡ ನಂಬಕ್ ಹೋಗ್ಬಿಡಿ. ಏ ನಾನೇ ನಿನ್ಗೆಲ್ಲ, ನಾನೇ ನಿನ್ಗೆಲ್ಲ, ನನ್ ಬಿಟ್ರೆ ಇನ್ಯಾರು ಇಲ್ಲ, ಏನು ನಂಬಕ್ ಹೋಗ್ಬಿಡಿ, ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳಕ್ ಹೋಗ್ಬಿಡಿ. ನಮಗೊಂಚೂರು ನೋವಾಯ್ತಾ, ನಮ್ಮ ಕಷ್ಟ ಸುಖ ಸುಖಗಳನ್ನೂ ಅಷ್ಟೇನೆ ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೂ ಹೋಗ್ಬಾರ್ದು. ಈಗಿನ ಕಾಲದಲ್ಲಿ ಯಾರನ್ನೂ ನಂಬಾರ್ದು. ನಾನು ಅಷ್ಟು ನೊಂದು ಬಿಟ್ಟಿದ್ದೀನಿ ಅಷ್ಟೇ. ನಾನು ಒಟ್ಟಿನಲ್ಲಿ ಭಗವಂತನ ಹತ್ರ ಕೇಳ್ಕೊಳ್ಳೋದು, ಮನುಷ್ಯರನ್ನ ನಂಬಿ ಮೋಸ ಹೋಗಿದ್ದೀನಿ, ನಂಬಿಸಿ ಕುತ್ತಿಗೆ ಕುಯ್ದಿದ್ದಾರೆ, ತುಂಬಾ ನೋವು ಮಾಡಿದ್ದಾರೆ ಮನ್ಸಿಗೆ. ಬಟ್ ಇವಾಗ ಅದನ್ನೆಲ್ಲ ಬಿಟ್ಟು ದೇವರು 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 ಅಂತ ದೇವ್ರನ್ನ ಜಾಸ್ತಿ ಸ್ಮರಣೆ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಪ್ರತಿಯೊಬ್ಬರಿಗೂ ಹೇಳೋದಷ್ಟೇನೆ, ಚೆನ್ನಾಗೇ ಇರ್ತಾರೆ, ಮೆತ್ತಗೆ ಇರ್ತಾರೆ, ಚೆನ್ನಾಗೇ ಮಾತಾಡ್ತಿರ್ತಾರೆ, ಒಳ್ಳೊಳಗಡೆನೆ ಮಾಡ್ಬಿಡ್ತಾರೆ. ಬಟ್ ನಾನು ಕೇಳ್ತೀನಿ, ಅಪ್ಪ ಭಗವಂತ ಇಂಥವ್ರನ್ನೆಲ್ಲ ಯಾಕಪ್ಪ ನನ್ನ ಜೀವನಕ್ಕೆ ತಂದು ಕೊಟ್ಟೆ ನೀನು, ಅಷ್ಟು ಮನ್ಸಿಗೆ ಬೇಜಾರಾಗ್ಬಿಟ್ಟೈತೆ. ಯಾರನ್ನ ನಂಬೋದು ಯಾರನ್ನ ಬಿಡೋದು ಈಗಿನ ಕಾಲದಲ್ಲಿ. ಮೆತ್ತಗಿರ್ತಾರೆ, ಮೆತ್ತಗೆ ಬಾಂಬ್ ಇಕ್ಬಿಡ್ತಾರೆ, ಆ ಥರ ಜನ ಇವಾಗಿನ ಕಾಲದಲ್ಲಿ.
ಬೇಡ, ಅದೇ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಎಲ್ಲಾನು ಉಗಿದ್ ಬಿಟ್ಟಿದ್ದೀನಿ. ಎಲ್ಲರೂ ಅನ್ಕೊಳ್ಳಿ, ಇಲ್ಲಿ ತಗೊಂಡೋಗಿ ಅಲ್ಲಿಗೆ ಹೇಳಿ, ಇದ್ನ ಇಲ್ಲಿ ತಗೊಂಬಂದು ಅಲ್ಲಿ ತಗೊಂಬಂದು ಇಲ್ಲಿಗೆ ಹೇಳಿ, ನೋ ಟೆನ್ಷನ್, ತಲೆನೇ ಕೆಡ್ಸ್ಕೊಳ್ಳಲ್ಲ. ಯಾವಳು ಹಾಕಲ್ಲ ನನಗೆ ತಂದು, ಯಾವನ್ನು ಹಾಕಲ್ಲ ದುಡ್ದು. ನಾವು ದುಡಿಬೇಕು, ನಾವು ತಿನ್ಬೇಕು, ನಮಗ್ ಕಷ್ಟ ಬಂದ್ರೆ ನಾವೇ ನೋಡ್ಬೇಕು. ಬಟ್ ವೇಸ್ಟು, ಯಾರಿಗೋಸ್ಕರನೂ ತಲೆ ಕೆಡಿಸ್ಕೋಬಾರ್ದು. ನಮ್ ಜೀವನನ ನಾವು ನೋಡ್ಬೇಕು. ಆ ಹೆಂಗೆ ಅಂದ್ರೆ ಹ್ಮ್ ಅದೇನೋ ಹಣ್ಣು ತಿಂದೋರ್ ಸಿಗಾಕೊಳ್ಳಿಲ್ಲ, ಸಿಪ್ಪೆ ತಿಂದೋರ್ ಸಿಗಾಕೊಂಡ್ರು ಅಂತಾರಲ್ಲ, ಆ ರೀತಿ ಆಗಿದೆ ನನ್ನ ಜೀವನ. ಬೇರೆಯವ್ರನ್ನ ನಂಬಿ ನಂಬಿ ಮೋಸ ಹೋಗ್ಬಿಟ್ಟಿದೀನಿ. ಮತ್ ಮತ್ ನಾನೇ ನೋವು ಮಾಡ್ಕೊಂತಿದ್ದೀನಿ, ನೋವಾಗಿರೋ ಮನ್ಸಿಗೆ ನೋವು ಮಾಡ್ತಿದ್ದಾರೆ. ಅದು ನಿಜವಾಗ್ಲೂ ಒಳ್ಳೇದಾಗಲ್ಲ ಅವ್ರಿಗೆ ಅಂತಾನೆ ನಾನು ಹೇಳ್ತೀನಿ. ಪೂಜೆ ಮಾಡಿದೀನಿ, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಬಾರ್ದು, ಇನ್ನೊಬ್ರು ಕೆಟ್ಟದ್ ಬಯಸ್ಬಾರ್ದು, ಇನ್ನೊಬ್ರು ಕೆಟ್ಟದ್ ಅನ್ಬಾರ್ದು. ಇವತ್ತಿಗೆ ಲಾಸ್ಟ್ ಮಾಡ್ತೀನಿ. ತುಂಬಾ ನೊಂದಿದ್ದೆ, ಮನ್ಸಿಗೆ ತುಂಬಾ ಬೇಜಾರಾಗಿತ್ತು. ಸೊ ಅದಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೆ. ಪೂಜೆ ಮಾಡ್ತಾ ಮಾಡ್ತಾನೆ ಕಣ್ಣಲ್ಲಿ ತುಂಬಾ ನೀರ್ ಬಂತು. ಇವತ್ತಂತೂ ಪೂಜೆ ಮಾಡ್ಬೇಕಿದ್ರೆ ಹತ್ಕೊಂಡೆ ಪೂಜೆ ಮಾಡಿದೀನಿ. ಆ ಅದಕ್ಕೆ ನನ್ಗನ್ಸಿದ ಪ್ರಕಾರ ಇಲ್ಲ, ಏನು ಪ್ರಯೋಜನ ಇಲ್ಲ, ನಂದು ಯಾವ ಜನ್ಮದ ಕರ್ಮನೋ ಏನೋ ಈ ಜನ್ಮದಲ್ಲಿ ನನ್ನ ತಿಂತಿದೆ ಬಿಡು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಸುಮ್ಮನಾಗಿದ್ದೀನಿ. ಗೊತ್ತಿಲ್ಲ, ತುಂಬಾ ನೋವೈತೆ ಮನ್ಸಲ್ಲಿ. ಅದಕ್ಕೆಲ್ಲ ಭಗವಂತ ಯಾವಾಗ ಪರಿಹಾರ ಕೊಡ್ತಾನೋ ಗೊತ್ತಿಲ್ಲ. ನನ್ನ ಮನೆದು ಅಂತ ನನಗೇನಿಲ್ಲ, ನನ್ನ ಗಂಡ ಸೂಪರು, ನನ್ನ ಮಕ್ಕಳು ಸೂಪರು, ಆ ಅಷ್ಟೇ ಸಾಕು. ಇನ್ನು ಬೇರೆಯವ್ರ ಬಗ್ಗೆ ನನಗೆ ಅವಶ್ಯಕತೆನೇ ಇಲ್ಲ. ಜೀವನದಲ್ಲಿ ಮುಂದೆ ಬರಬೇಕು, ನಾನು ದುಡ್ಡು ಸಂಪಾದನೆ ಮಾಡಬೇಕು. ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ಒಂದು ಯೂಟ್ಯೂಬ್ ಮಾಡೋದಕ್ಕಾಗಿರ್ಬೋದು, ಒಂದೊಂದು ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು, ತುಂಬ ಕಷ್ಟಪಡ್ತಾ ಇದ್ದೀನಿ ನಾನು. ಬಟ್ ಏನಂದರೆ ಕಷ್ಟಪಡಬೇಕು, ಮುಂದೆ ಬರಬೇಕು, ಇಷ್ಟೇ ನನ್ನಲ್ಲಿರೋದು ಒಂದು ಮನಸ್ಸಲ್ಲಿ. ಸಲ ಪೆಟ್ಟು ಬಿದ್ರು ನಾನು ನಿಜವಾಗ್ಲೂ ಬುದ್ಧಿ ಕಲಿತಾ ಇಲ್ಲ. ಬೆಣ್ಣೆ ಥರ ಮಾತಾಡ್ಕೊಂಬಂದ್ಬಿಟ್ರೆ ಅಲ್ಲೇ ಕರ್ಗೋಗ್ಬಿಡ್ತೀನಿ. ಜಾಸ್ತಿ ಇವಾಗ ಯೂ ಸಾರಿ ಇನ್ಸ್ಟಾಗ್ರಾಮ್ಗೆ ಸ್ಯಾರಿದು ಎಲ್ಲ ಸ್ವಲ್ಪ ಕಮ್ಮಿನೇ ಆಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ನಾನು ಜಾಸ್ತಿ ಯೂಟ್ಯೂಬ್ಗೆ ಫೋಕಸ್ ಮಾಡ್ತಾ ಇದ್ದೀನಿ ಇವಾಗ. ನನಗೆ ಒಂದು ಟಾರ್ಗೆಟ್ ಇದೆ, ನಾನು ಆ ಟಾರ್ಗೆಟ್ ರೀಚ್ ಮಾಡಬೇಕು ಅಂತ ಹೇಳಿದ್ರೆ ನಾನು ಫೋಕಸ್ ಮಾಡಲೇಬೇಕು. ಇದು ಅದು ಎರಡೂ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಸ್ವಲ್ಪ ಇನ್ಸ್ಟಾಗ್ರಾಮ್ ಸ್ವಲ್ಪ ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ. ನೋವು ಆಯ್ತಾ, ಮನ್ಸು ಭಾರ ಆಯ್ತಾ, ದುಃಖ ಆಯ್ತಾ, ಹಗುರ ಆಗ್ಬೇಕಾ, ಭಗವಂತನ ಹತ್ರ ಒಂದೆರಡು ಕಡ್ಡಿ ಹಚ್ಚಿ, ಕಡ್ಡಿ ಹಚ್ಚಕ್ಕಾಗಲ್ವಾ, ಮನ್ಸಿಲ್ವಾ, ಕೈ ಆದ್ರೂ ಮುಗಿದು ಕೇಳ್ಕೊಳ್ಳಿ, ಅವನ ಹತ್ರ ಒಪ್ಪಿಸಿ, ದೇವ್ರ ಹತ್ರ ಒಪ್ಪಿಸಿ, ಅವನೆಲ್ಲ ಸರಿ ಮಾಡೇ ಮಾಡ್ತಾನೆ. ಪ್ರತಿ ಒಂದು ಲೆಕ್ಕನೂ ದೇವ್ರ ಹತ್ರ ಇದ್ದೇ ಇರುತ್ತೆ, ಇಲ್ದೇ ಇರೋ ಲೆಕ್ಕ ಇಲ್ವೇ ಇಲ್ಲ. ಭಗವಂತ ಕ್ಷಮಿಸ್ಬೋದು, ನಾನು ಕ್ಷಮಿಸ್ಬೋದು, ಬಟ್ ನೀವು ಮಾಡಿರೋ ಕರ್ಮ ಇರುತ್ತಲ್ಲ, ದೇವ್ರಾಣೆಗೂ ಅದು ಕ್ಷಮಿಸಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಹೇಳ್ಬೋದು. ಇಲ್ಲ, ಚಾನ್ಸೇ ಇಲ್ಲ. ನೀವು ಮಾಡಿರೋ ಕರ್ಮಗಳನ್ನ ನೀವು ಉಂಡು ಹೋಗ್ಲೇಬೇಕು. ಭಗವಂತನ ನಂಬಿ ಸ್ಮರಣೆ ಮಾಡಿ ಮನ್ಸ್ಫೂರ್ತಿಯಾಗಿ ಅವನ್ನ ಕೇಳ್ಕೊಳ್ಳಿ, ಅದು ಹಾಗೇ ಆಗುತ್ತೆ. ಇಷ್ಟೇ ನಾನು ಹೇಳಕ್ಕೆ ಸಾಧ್ಯ. ನಾನು ಯಾವತ್ತೂ ಅನ್ಕೋತಾ ಇರ್ಲಿಲ್ಲ ಈ ಥರ ಮಾಡಬೇಕು, ನವರಾತ್ರಿ ವಾರಾನ್ಗಟ್ಲೆ ಈ ಥರ ಇಷ್ಟು ಶ್ರದ್ಧಾ ಭಕ್ತಿಯಿಂದ ನಾನು ಮಾಡೇ ಇಲ್ಲ. ಇದ್ದೇ ಫಸ್ಟು ಆ ಮಾಡಿದ್ದೀನಿ. ಅಂದರೆ ಈಗ ರಾಯರ್ದು ನಾನು ಇವಾಗ ರಾಯರ್ದು ನಾನು ಹೊನ್ನಾವರ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಲ್ವ, ಸೊ ಅಲ್ಲಿ ನಾನು ಭಕ್ತಿ ಶ್ರದ್ಧೆಯಿಂದ ನಾನು ಮಾಡ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ನಾನು ಮಾಡ್ತಿರೋದು ಅಂದರೆ ಇದೇ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನು ಮಾಡ್ತಿದ್ದೀನಿ, ಖುಷಿ ಕೊಡ್ತಿದೆ ನನಗೆ, ನಾನು ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾನು ರಾ ವಾಯ್ಸ್ನ ಕೊಟ್ಟು ಎದುರುಗಡೆ ಮಾತಾಡೋದು ಮಾತಾಡಿರೋದಕ್ಕೆ ನಿಮಗೆ ಏನು ಅನಿಸುತ್ತೋ ಗೊತ್ತಿಲ್ಲ. ನನಗೆ ಅನಿಸಿದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಜವಾಗ್ಲೂ ಈಗಿನ ಕಾಲದಲ್ಲಿ ಯಾರನ್ನೂ ನಂಬೋದಕ್ಕೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಜೊತೆಲೇ ಇದ್ದು ಬೆನ್ನಿಗೆ ಚೂರಿ ಹಾಕ್ತಾರೆ, ಚೆನ್ನಾಗೇ ಇರ್ತಾರೆ. ಬಟ್ ನನಗಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಅನುಭವ ಆಗೋಗೈತೆ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೊಂಥರ ನೋವನ್ನ ತಿಂದ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಪೆಟ್ಟು ಬೀಳ್ತಾಯಿದ್ರು ಕೂಡ ನಾನು ಬುದ್ಧಿ ಕಲಿತಿಲ್ಲ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಒಂದೊಂದು ಸಲ ಬೇಜಾರು ಆಗಿಬಿಡುತ್ತೆ. ಹಂಗೂ ನಮ್ಮ ಯಜಮಾನ್ರು ಹೇಳ್ತಾನೆ ಇರ್ತಾರೆ, ಎಷ್ಟು ಪೆಟ್ಟು ಬಿದ್ದರೂ ನೀನು ಇನ್ನು ಯಾವಾಗಮ್ಮ ಬುದ್ಧಿ ಕಲಿತೀಯ ಅಂತ ಹೇಳ್ಬಿಟ್ಟು ಅವರು ಎಷ್ಟೋ ಹೇಳ್ತಾರೆ. ಬಟ್ ಆದ್ರೂ ನಾನು ಬುದ್ಧಿ ಕಲಿತಾನೇ ಇಲ್ಲ. ಒಂದೊಂದು ಸಲ ಬೇಜಾರಾಗುತ್ತೆ ಅಂತ ಅವ್ರ ಮುಂದೆಲೇ ಹಠವಾಗಿ ಬೆಳಿಬೇಕು ಅಂತ ಮಾಡ್ತೀನಿ. ಬಟ್ ಆ ಪ್ರಯತ್ನಗಳಿಗೆ ಯಾಕಪ್ಪ ನೀನು ಅಡ್ಡಿ ಆಗ್ತಾ ಇದೀಯ ಭಗವಂತ ಅಂತ ಎಷ್ಟೋ ಸಲ ಕೇಳ್ಕೊತೀನಿ. ನಮ್ಮದು ಪ್ಯೂರ್ ಆಗಿದ್ರೆ, ನಮ್ಮದೇನು ತಪ್ಪಿಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಯತ್ನಕ್ಕೆ ಪ್ರತಿಫಲ ಸಿಗಲೇಬೇಕು ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಮಾಡಿದ್ದು ಪಾಪಗಳಿಗೆ, ಮಾಡಿದ ತಪ್ಪುಗಳಿಗೆ ತಕ್ಕ ಪ್ರಾಯಶ್ಚಿತ್ತ ಅನುಭವಿಸ್ಲೇಬೇಕು, ಯಾರೇ ಆಗಿದ್ದರೂ ಕೂಡ, ಇನ್ಕ್ಲೂಡಿಂಗ್ ನಾನಾಗಿದ್ದರೂ ಅಷ್ಟೇನೆ. ನನ್ನ ಒಂದು ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ತುಂಬ ಬೇಜಾರಲ್ಲಿದ್ದೆ, ಸೊ ಅದಕ್ಕೆ ಶೇರ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಆಮೇಲೆ ನೆಕ್ಸ್ಟು ಈ ಟೇಬಲ್ ತೊಗೊಂಬಂದಿತ್ತವಿಂದ ನಾನು ಆರ್ಗನೈಸ್ ಮಾಡೇ ಇರಲಿಲ್ಲ, ಹೆಂಗೆ ಬೇಕು ಹಂಗೆ ಇಟ್ಕೊಂಡಿದ್ದೆ. ಕೊರಿಯರ್ ಕು ಕವರ್ಸ್ಗಳು ಕೂಡ ಬಂದಿತ್ತು, ಅದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ನನಗೆ ಚೇರೆಲ್ಲ ಕಂಫರ್ಟಬಲ್ ಆಗೋ ರೀತಿಯಾಗಿ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಈ ಟೇಬಲ್ ಮಾತ್ರ ಕ್ವಾಲಿಟಿ ನಿಜವಾಗ್ಲೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಿರ್ಬೋದು, ಡ್ರಾ ಎಲ್ಲ ಕೊಟ್ಟಿದ್ದಾರೆ, ಎರಡು ಕಡೆನೂ ಡ್ರಾ ಇದೆ. ನನಗೆ ಎದುರುಗಡೆ ದೇವ್ರ ಮನೆ ಎದುರುಗಡೆನೇ ನಾನು ಕೂತ್ಕೊಂಡು ಕೆಲಸ ಕೂಡ ಮಾಡ್ಬೋದು. ನಂದು ಏನೇನಿದೆಯೋ ನನ್ನ ಬಿಸ್ನೆಸ್ದು, ನಂದು ಕೆಲಸದ್ದು ಎಲ್ಲ ಮಾಡಬೇಕು. ಸ್ವಲ್ಪ ಇನ್ನೂ ಒರೆಸ್ಕೊಂಡಿಲ್ಲ, ಎಲ್ಲ ಸ್ವಲ್ಪ ಒರೆಸ್ಬೇಕು. ಲ್ಯಾಪ್ಟಾಪ್ ತರೋ ತನಕ ಬೇಡ ಅಂತ ಹೇಳ್ಬಿಟ್ಟು ಬ್ಯಾಲೆನ್ಸ್ ಉಳಿಸಿದ್ದೀನಿ. ಜಸ್ಟ್ ಅದನ್ನು ಆರ್ಗನೈಸ್ ಮಾಡಿಕೊಂಡೆ ಅಷ್ಟೇನೆ. ಮತ್ತು ಇನ್ನೊಂದು ಏನಂದರೆ, ಇವತ್ತಿನ ದಿನ ನಾನು ಮಕ್ಳಿಗೆ ಎರಡು ಗೋಲ್ಕನ ತೊಗೊಂಬಂದು ಇವತ್ತಿಂದ ಅವ್ರಿಗೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ನಾನು ಸೇವಿಂಗ್ಸ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಎರಡು ಮಕ್ಳಿಗೂ ಒಂದೊಂದು ಗೋಲ್ಕ ತಂದು ಇಟ್ಟು ದೇವ್ರ ಹತ್ರ ಪೂಜೆ ಮಾಡಿ ಇವತ್ತು ಅದರಲ್ಲಿ ಆ ಮೊ ದುಡ್ಡನ್ನ ಸ್ವಲ್ಪ ಕಾಸನ್ನ ಅಟ್ಲೀಸ್ಟು ಡೈಲಿ ಪೂಜೆ ಮಾಡೇ ಮಾಡ್ತೀವಲ್ವ, ಅಟ್ಲೀಸ್ಟು ಒಂದು ರೂಪಾಯಿ ಆಗುತ್ತಾ ಒಂದು ರೂಪಾಯಿ, ಫೈವ್ ರುಪೀಸ್ ಆಗುತ್ತಾ ಫೈವ್ ರುಪೀಸ್, ಟೆನ್ ರುಪೀಸ್ ಆಗುತ್ತಾ ಟೆನ್ ರುಪೀಸ್, ಈ ಥರ ಎಷ್ಟಾಗುತ್ತೋ ನಮ್ಮ ಕೈಲಿ ಅಷ್ಟು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಥರ ಇವತ್ತಿಂದನೇ ಅದು ಪ್ರಾರಂಭ ಆಗಲಿ. ನಾನು ಫಸ್ಟ್ ಡೇನೇ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ಅದು.
ಈ ಮೂರನೇ ದಿನದಲ್ಲಿ ನಾನು ಶುರು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನನ್ನ ವೀಡಿಯೋಸಿಂದ ಏನಾದರೂ ನಿಮಗೆ ಸ್ವಲ್ಪನಾದರೂ ಖುಷಿ ಕೊಡ್ತಿದೆ, ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.